ಸ್ಪೆಷಲ್ ಊಟದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ದೋಸೆ ಸ್ಪೆಷಲ್ ನಡೀತಿದೆ. I love dosa. ಇವತ್ತಿನ ಸ್ಪೆಷಲ್ ದೋಸೆ ತಿನ್ನೋದಕ್ಕೆ ಒಬ್ಬರು ಸ್ಪೆಷಲ್ ಅತಿಥಿ ಬರ್ತಾ ಇದ್ದಾರೆ. ಇವರು ಅದ್ಭುತವಾದಂಥ ಕಲಾವಿದೆ, ಬೇಕಾದಷ್ಟು ಧಾರಾವಾಹಿಗಳಲ್ಲಿ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದರಲ್ಲೂ ಇವರು ಮಾಡುವಂಥ ವಿಲನ್ ಪಾತ್ರಗಳಿದೆಯಲ್ಲ, ವ್ಯಾಂಪ್ ಪಾತ್ರಗಳು, ಆ ಪಾತ್ರಗಳನ್ನು ನೋಡಿದಾಗ ಅಬ್ಬಾ ಅಬ್ಬಾ ಅಬ್ಬಾ, ಇಷ್ಟು ಸುಂದರವಾಗಿರೋ ಹುಡುಗಿ ಇಷ್ಟು ವಿಲನಿಶ್ ಆಗಿ ಮಾಡಬಲ್ಲರ ಅಂತ ಅನ್ಸುತ್ತೆ. ಅಂದರೆ ಅಷ್ಟು ಅವರ ರೂಪಕ್ಕೂ ಅವರು ಮಾಡುವ ಅಭಿನಯಕ್ಕೂ ನಿಜವಾಗಲೂ ಒಂಥರ ಸಂಬಂಧವೇ ಇಲ್ಲ. ಅಷ್ಟು ಟೋಟಲಿ ಡಿಫ್ರೆಂಟ್ ಪರ್ಸನ್ ಆಗ್ಬಿಡ್ತಾರೆ ಅಂತ ಅದ್ಭುತವಾದ ಕಲಾವಿದೆ. ಆಕೆ ಬಂದಾಗೆಲ್ಲ ಕಣ್ಣು ಅವ್ರ ಮೇಲೆ ಫೋಕಸ್ ಮಾಡುವಷ್ಟು ಚೆನ್ನಾಗಿ ಅಭಿನಯಿಸ್ತಾರೆ. ಸೊ ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. ಅವ್ರ ಜೊತೆ ಮಾತಾಡ್ತಾ ಅವ್ರ ಲೈಫ್ ಜರ್ನಿ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಹಾಗೆ ಅವ್ರಿಗೆ ಇವತ್ತು ಒಂದು ಸ್ಪೆಷಲ್ ದೋಸೆ ಮಾಡಿಕೊಟ್ಬಿಡೋಣ. So ladies and gentlemen, please welcome Rajini. ಬರಬೇಕು ಬರಬೇಕು.
ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ, ಆ ನಿಮಿಷದಿಂದ ನನಗೇನಾಯ್ತಂತ ಗೊತ್ತೇ ಇಲ್ಲ. ಎಂದು ಕಾಣದ ಹರುಷ ಇಂದು ನಾನು ಕಂಡೆನಲ್ಲ, ಇದು ಪ್ರೀತಿ ಅಂತ ತಿಳಿದ ಮೇಲೆ ನೀನೇ.
Thank you, thank you, thank you.
Thank you sir, thank
So nice. ನಿಜವಾಗ್ಲೂ I am really thrilled. ನನಗೊಂದು ಫ್ಯಾನ್ ಮೂಮೆಂಟ್ ಇವಾಗ.
No sir, non fan actually.
seriously ಏನು ಗೊತ್ತಾ, ನಾನು I have seen you only in television. ನಾನು ಪರ್ಸ್ನಲ್ ಆಗಿ ಭೇಟಿ ಮಾಡ್ತಿರೋದು ಇವತ್ತೇ ಫಸ್ಟು ಅಲ್ವಾ?
ನಾನು ಅಂದರೆ ನಾನು ನೋಡಿದ್ದೀನಿ ಥಿಯೇಟರ್ ಶೋ.
ಸೊ ನಾನು ಟೆಲಿವಿಷನಲ್ಲಿ ನೋಡಿದಾಗೆಲ್ಲ ಈ ಹುಡುಗಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಈ ಹುಡುಗಿ ಯಾರು, ಈ ಹುಡುಗಿ ಮೀಟ್ ಮಾಡಬೇಕಲ್ಲ ಅಂತ ಅನ್ಕೋತಾ ಇದ್ದೆ. ಅವಕಾಶ ಬಂತು, ಫೋನ್ ನಂಬರ್ ಸಿಕ್ತು, ಒಂದು ಫೋನ್ ಹಾಕಿ ಬಾಂಬ ನನ್ನ ಶೋಗೆ ಅಂತ ಕರೆದ ತಕ್ಷಣ ಪ್ರೀತಿಯಿಂದ ಬಂದಿದ್ದೀರಾ. Thank you so much, thank you.
ನಾನು thank you, thank you sir.
Welcome to Bombat Bhojana. ಆ ಬೊಂಬಾಟ್ ಭೋಜನಕ್ಕೆ ಬಂದಮೇಲೆ ಒಂದು ಅಡುಗೆ ಮಾಡಿಕೊಡ್ಬೇಕು, ಹಾಗೆ ಒಂದಷ್ಟು ಹರಟೆ ಹೊಡಿಬೇಕು. ಸೊ ನಾವು ಇಡೀ ವಾರ ನಾವು ದೋಸೆ ಸ್ಪೆಷಲ್ ಮಾಡ್ತಾ ಇದೀವಿ, because I love dosa.
I love dosa sir.
ಹೌದಾ?
ಹಾಂ,
So nice. ನಾನು ಇದುವರೆ ತನಕ I don't love dosa ಅಂತ ಹೇಳೋರ್ನ ನೋಡೇ ಇಲ್ಲ.
ಸೌತ್ ಇಂಡಿಯನ್ಸ್ ಯಾರು don't love dosa ಅಂತ ಹೇಳಲ್ಲ.
Not only South Indians, even North Indians ಅವ್ರಿಗೂ ಬಹಳ ಇಷ್ಟ ದೋಸೆ ಅಂದ್ರೆ.
ಹೌದು. ಹೌದು,
ಸೊ ದೋಸೆ ಅನ್ನೋದಿದೆಯಲ್ಲ, ಅದು ಯೂನಿವರ್ಸಲ್ಲಿ ಅದು ಅಕ್ಲೈಮ್ಡ್ ಡಿಶ್. ಅದು ಬೇರೆ ದೇಶದಲ್ಲಿ ಕ್ರೀಪ್ಸ್ ಅಂತ ಮಾಡ್ತಾರೆ.
ಹಾಂ,
Crepes is nothing but dosa, but ಬೇರೆ ಫಾರಮ್ ಅಷ್ಟೇ ಅದು. ಐಡಿಯಾ ಎಲ್ಲ ಅದೇನೆ. ಸೊ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಇಷ್ಟಪಡೋ ಒಂದೇ ಒಂದು ಐಟಮ್ ಅಂದರೆ dosa.
Dosa.
So I love dosa ಅಂತ ಇವತ್ತೊಂದು ಸ್ಪೆಷಲ್ ದೋಸೆ ಮಾಡ್ಕೊಡ್ತೀನಿ. ಓಕೆ, ನೀವು ಯಾವ ಕಡೆ ಹುಡುಗಿ?
ನಾನು ಮಲೆನಾಡು, ಬೆಳೆದಿದ್ದೆಲ್ಲ ಕುಂದಾಪುರದಲ್ಲಿ. ಸೊ ಹಾಗಾಗಿ
ಎರಡು ಕೋಸ್ಟಲ್, ಇದು ಎರಡು. ಓಕೆ, ಮಲೆನಾಡು ಹುಡುಗಿ ಅಂದಮೇಲೆ ಮಲೆನಾಡು ದೋಸೆನೇ ಮಾಡ್ಕೊಡೋಣ. ಓಕೆ, ಬೆಲ್ಲದ ದೋಸೆ ಮಾಡ್ಕೊಡ್ಲಾ?
ಓ ಬೆಲ್ಲ ತುಪ್ಪ ಇದ್ಬಿಟ್ರೆ ನಮ್ಗೆ ಅದ್ ಪಂಚಾಮೃತ ದೋಸೆ ಜೊತೆ.
ಅಲ್ವಾ? ತೆಂಗಿನಕಾಯಿ, ಬೆಲ್ಲ, ತುಪ್ಪ ಇರ್ಬೇಕು ಅಲ್ವಾ?
ಬೆಲ್ಲ ತುಪ್ಪ ಇದ್ಬಿಟ್ರೆ ಮುಗೀತು.
ಬೆಲ್ಲದ ದೋಸೆ ಮಾಡುವ ವಿಧಾನ: ದೋಸೆ ಹಿಟ್ಟು ರುಬ್ಬಿಕೊಳ್ಳಲು ಮಿಕ್ಸಿ ಜಾರಿಗೆ 8 ಗಂಟೆಗಳ ಕಾಲ ನೆನೆಸಿದ ದೋಸೆ ಅಕ್ಕಿ 3 ಕಪ್, 1 ಕಪ್ ತೆಂಗಿನಕಾಯಿ ತುರಿ, ನೆನೆಸಿದ ಗಟ್ಟಿ ಅವಲಕ್ಕಿ 1 ಕಪ್, 8 ಗಂಟೆಗಳ ಕಾಲ ನೆನೆಸಿದ ಉದ್ದಿನಬೇಳೆ 1 ಕಪ್, ನೆನೆಸಿಟ್ಟ ಮೆಂತೆ 1 ಚಮಚ, ಬೆಲ್ಲದ ಪುಡಿ ಅರ್ಧ ಕಪ್, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ದೋಸೆ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ ಅದಕ್ಕೆ ಅರ್ಧ ಚಮಚ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಫ್ಲಫಿ ಆಗುವಂತೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ 8 ಗಂಟೆಗಳ ಕಾಲ ಉದುಗು ಬರಲು ಇಡಿ. 8 ಗಂಟೆಗಳ ಕಾಲ ನೆನೆಸಿಟ್ಟ ದೋಸೆ ಹಿಟ್ಟಿಗೆ ಅಡಿಗೆ ಸೋಡಾ ಅರ್ಧ ಚಮಚ, ಏಲಕ್ಕಿ ಪುಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಟ್ಟುಕೊಳ್ಳಿ. ದೋಸೆ ಹಂಚನ್ನು ಚೆನ್ನಾಗಿ ಕಾಯಲು ಇಡಿ. ಹಂಚು ಚೆನ್ನಾಗಿ ಕಾದ ಮೇಲೆ ಕಲಸಿಟ್ಟ ದೋಸೆ ಹಿಟ್ಟನ್ನು ಸೌಟಿನಿಂದ ತೆಗೆದು ಕಾದ ಹಂಚಿನ ಮೇಲೆ ಗುಂಡಾಗಿ ಸ್ವಲ್ಪ ದಪ್ಪಗೆ ಹುಯ್ದು ಮೇಲೆ ಸ್ವಲ್ಪ ತುಪ್ಪ ಹಾಕಿ ಹೊಂಬಣ್ಣ ಬರುವವರೆಗೂ ಮುಚ್ಚಳ ಮುಚ್ಚಿ ಬೇಯಿಸಿ. ನಂತರ ತಿರುವಿ ಹಾಕಿ ಆ ಬದಿಯಲ್ಲೂ ಸಹ ಬೇಯಿಸಿ ತುಪ್ಪ ಸವರಿ ತಟ್ಟೆಗೆ ತೆಗೆದು ಹಾಕಿ. ಬಿಸಿ ಬಿಸಿ ಸಿಹಿ ಸಿಹಿಯಾದ ಬೆಲ್ಲದ ದೋಸೆಯನ್ನು ಜೇನುತುಪ್ಪದಲ್ಲಿ ಅದ್ದಿ ಸವಿಯುತ್ತಿದ್ದರೆ ನಾಲಿಗೆ ಕುಣಿ ಕುಣಿದು ನಲಿಯುತ್ತದೆ ಈ ಬೆಲ್ಲದ ದೋಸೆ ರುಚಿಗೆ.
ಬೆಲ್ಲದ ದೋಸೆ ಜೇನುತುಪ್ಪದಲ್ಲಿ ಅದ್ಕೊಂಡು ತಿಂದು ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನಮ್ಮ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅನ್ನಮ್ಮ.
ಇಲ್ಲ ಸರ್, ಸೂಪರ್ ಆಗಿದೆ ಸರ್.
ಚೆನ್ನಾಗಿದ್ಯಾ?
ನಮ್ ಕಡೆ ಹೇಗೆ ಅಂದ್ರೆ ಜೇನುತುಪ್ಪಕ್ಕೆ ತುಪ್ಪನೂ ಹಾಕೋತೀವಿ. ತುಪ್ಪನೂ ಹಾಕೊಂಡು ಸರಿ ಜೇನುತುಪ್ಪ ತುಪ್ಪ ಹಾಕೊಂಡು ಸೂಪರ್ ಆಗಿದೆ ಸರ್. ಆ ಏಲಕ್ಕಿ ಟೇಸ್ಟ್ ಫ್ಲೇವರ್.
ನಾನು ಯಾಕೆ ಬೇಡ ಅನ್ಲಮ್ಮ, ತಗೊಳಮ್ಮ. ಉತ್ತರ ಘೀ ಹೋಮ್ ಮೇಡ್ ಘೀ. ಇದಕ್ಕೆ ಹಾಕ್ಲಾ, ಇದಕ್ಕೆ ಹಾಕ್ಲಾ, ಸೈಡಲ್ಲಿ ಹಾಕ್ಲಾ?
ಹಾ,
ಹಾ, ಉತ್ತರ ಘೀ ಹೋಮ್ ಮೇಡ್ ಘೀ. ಸೀರಿಯಲ್ಗಳಲ್ಲಿ ಫುಲ್ ಬ್ಯುಸಿ. ಸಿನಿಮಾಗೆ ಎಂಟ್ರಿ ಕೊಡುವಂಥ ಅವಕಾಶಗಳು ಬಂದಿದ್ಯಾ, ಮಾಡಿದ್ಯಾ?
ಮಾಡಿದ್ದೀನಿ, ಪೆಟ್ರೋಮ್ಯಾಕ್ಸ್ ಅಲ್ಲಿ ಮಾಡಿದ್ದೀನಿ.
ಪೆಟ್ರೋಮ್ಯಾಕ್ಸ್, ಹಾ,
ರೀಸೆಂಟ್ ಆಗಿ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ ಹೇಳಿ ಮಾಡಿದೆ ಮೂವಿ.
ಓಕೆ, Very good. So ಈಗ ಸಿನಿಮಾದಲ್ಲೂ ಬ್ಯುಸಿ ಆಗ್ತೈತೆ ಅದು.
ಬ್ಯುಸಿ ಏನಿಲ್ಲ ಸರ್, ಅವಕಾಶ ಸಿಕ್ಕಿದಾಗ ಮಾಡ್ತೀನಿ.
ಫ್ಯಾಂಟಾಸ್ಟಿಕ್. ಬಿಸಿ ಬಿಸಿಯಾಗಿ. ಸ್ವೀಟು ಮೈಲ್ಡಾಗಿದೆ. ಜೇನುತುಪ್ಪ ನೆಂಚ್ಕೊಂಡಾಗ ಜಾಸ್ತಿ ಸ್ವೀಟ್ ಆಗತ್ತೆ ಅಷ್ಟೇ. ಹಾ, ಇದು ಮಜಾನೇ ಬೇರೆ. ಜೇನುತುಪ್ಪದ ಘಮ ಘಮ್ ಅಂತ ಬರ್ತಾ ಇದೆ. ಹಾಗೆ ತಿಂದ್ರೆ ಅಷ್ಟು ಸ್ವೀಟ್ ಇಲ್ಲ, ಬೇಕಾದ್ರೆ ಚಟ್ನಿ ಕೂಡ ನೆಂಚ್ಕೊಂಡು ತಿನ್ಬೋದು, ಹಂಗಿದೆ. ಅದು ಜೇನುತುಪ್ಪ ತಿಂದಾಗ ಇದು ರುಚಿನೇ ಎಕ್ಸ್ಟ್ರಾರ್ಡಿನರಿ. ಹೆಂಗಿದೆ ಅಂದ್ರೆ ಸೂಪರ್.